ಏನು ಬದುಕಿದ್ರಿ ಈ ಭೂಮಿ ಮ್ಯಾಲ ಜನ. ಅಮೇರಿಕಾದೊಳಗೊಂದು ಅರಿಜೋನಾ ಅಂತ ಒಂದು ಪ್ರಾಂತ್ಯ, ಅಲ್ಲಿ ಒಂದು ದಂಪತಿಗಳಿಗೆ ಒಂದು ಮಗು ಹುಟ್ಟಿತು. ಮಕ್ಕಳೆಲ್ಲರಿಗೂ ಹುಟ್ಟುತ್ತವೆ, ಏನು ಆಶ್ಚರ್ಯ ಇಲ್ಲ. ಒಂದು ಆಶ್ಚರ್ಯ ಏನಾಗಿತ್ತು ಅಂದ್ರೆ, ಆ ಮಗುವಿಗೆ ಹುಟ್ಟುವಾಗನೇ ಎರಡೂ ಕೈ ಇರಲಿಲ್ಲ. ಆಕೆಗೆ ಜೆಸಿಕಾ ಅಂತ ಹೆಸರಿಟ್ಟರು ಅವ್ರ ತಂದೆ ತಾಯಿ. ಸಣ್ಣ ಮಗು, ಜೆಸಿಕಾ ಕಾಕ್ಸ್ ಆ ಮಗುವಿನ ಹೆಸರು. ಆಕೆಗೆ ಹುಟ್ಟುವಾಗ ಎರಡೂ ಕೈ ಇರಲಿಲ್ಲ. ತಂದೆ ತಾಯಿಗೆ ಚಿಂತೆ ಆಯಿತು, ಮಗು ಸಣ್ಣ ಮಗು ಹುಟ್ಟುವಾಗನ ಎರಡೂ ಕೈ ಇಲ್ಲ, ಮುಂದೆ ಏನು ಮಾಡಬೇಕು ಮಗುವಿಗೆ ಅಂತ. ಮಗು ಬೆಳೀತಾ ಬೆಳೀತಾ ಅದು ಬರೀಲಿಕ್ಕೆ ಶುರು ಮಾಡ್ತು. ಎರಡೂ ಕೈ ಇಲ್ಲ, ಆ ಮಗು ಬರೀಲಿಕ್ಕೆ ಹೇಗೆ ಶುರು ಮಾಡ್ತು ಅಂದ್ರೆ ಕಾಲೊಳಗೆ ಪೆನ್ ಇಟ್ಕೊಂಡು ಬರೀಲಿಕ್ಕೆ ಶುರು ಮಾಡ್ತು. ತನ್ನ ತಾನ ಸ್ನಾನ ಮಾಡೋದು ಹೆಂಗೆ ಕಲಿತು ಅಂದ್ರೆ ಕಾಲಿನಿಂದನ ಜಳಕ ಮಾಡೋದು ಕಲಿತು, ಕಾಲಿನಿಂದನ ಚಮಚ ತಗೊಂಡು ಉಣ್ಣೋದು ಕಲಿತು, ಕಾಲಿನಿಂದ ಅಕ್ಷರ ಬರೆಯುವುದು ಕಲಿತು, ಕಾಲಿನಿಂದನ ಪೇಜ್ ಹೊಳ್ಳಿಸಿ ಓದುವುದು ಕಲಿತು. ನಿಮಗೆ ಆಶ್ಚರ್ಯ ಅನ್ನಿಸ್ಬೋದು, 10ನೇ ಕ್ಲಾಸ್ ನಮ್ಮಲ್ಲಿ ಹೆಂಗೆ ಅಲ್ಲಿ SSLC result ಬಂದಾಗ ಎರಡೂ ಕೈ ಇಲ್ಲದ ಮಗು ಸಾಲಿಗೆ ಟಾಪ್ ಆಗಿತ್ತು, ಫಸ್ಟ್ ರ್ಯಾಂಕ್ ಬಂದಿದ್ಲ. ಎರಡೂ ಕೈ ಇಲ್ಲ ಆಕೆಗೆ. ಆ ಮಗು ಅಷ್ಟೇ ಬಿಡಲಿಲ್ಲ, ಎರಡೂ ಕೈ ಇಲ್ಲ, ಅದು ಕರಾಟಿಗೆ ಹಚ್ಚದ್ಲಕ್ಕಿ. ನಿಮಗೆ ಆಶ್ಚರ್ಯ ಅನ್ಬೋದು, ಅನಿಸ್ಬೋದು, ಆ ಅರಿಜೋನಾ ಸ್ಟೇಟಿಗೆ ಎರಡೂ ಕೈ ಇಲ್ಲದ ಮಗು ಬ್ಲ್ಯಾಕ್ ಬೆಲ್ಟಿನೊಳಗೆ ಫಸ್ಟ್ ಬಂದಿದ್ಲಕ್ಕಿ, ಕಾಲಿನಿಂದ ಕರಾಟೆ ಆಡಿದ್ಲು. ಇಷ್ಟಕ್ಕೆ ನಿಲ್ಲಿಲ್ಲ ಮಗು. ಒಂದು ದಿವಸ ಅದು ಕನಸು ಕಾಣ್ತು, ಏನು ಅಂದ್ರೆ ನಾನು ಫ್ಲೈಟ್ ಹಾರಿಸ್ಬೇಕು, ಫ್ಲೈಟ್ ನಡೆಸ್ಬೇಕು ಅಂತ. ಆಕೆ ಅಪ್ಲಿಕೇಶನ್ ಹಾಕಿದ್ರೆ ಸರ್ಕಾರ ನಿನಗೆ ಕೈ ಇಲ್ಲ, ನಿನಗೆ ವಿಮಾನ ನಡ್ಸಕ್ಕೆ ಬಿಡಂಗಿಲ್ಲ ಅಂತ. ಆಮೇಲೆ ಕೋರ್ಟಿಗೆ ಹೋಗಿ ಪರ್ಮಿಷನ್ ತಗೊಂಡು, ಆಶ್ಚರ್ಯ ಅನ್ನಿಸ್ಬೋದು, ಎರಡೂ ಕೈ ಇಲ್ಲದೆ ವಿಮಾನ ನಡೆಸಿದ ವಿಶ್ವದ ಮೊಟ್ಟ ಮೊದಲ ಮಹಿಳೆ ಜೆಸಿಕಾ ಕಾಕ್ಸ್ ಆಗಿದ್ಲು. ಇದು ಸಾಹಸಿಗರ ಭಾಷೆ. ನೋಡಿ, ಆಕಿ ನಮ್ಮ ಹಾಗೆ ಏನು ಕೈ ಇಲ್ಲ ಅಂದ ಕೂಡಲೇ ಹೋಗಿ ಹೋಮ ಮಾಡಿಸ್ಲಿಲ್ಲ, ಶಾಂತಿ ಮಾಡಿಸ್ಲಿಲ್ಲ, ಜ್ಯೋತಿಷ್ಯ ಕೇಳಲಿಲ್ಲ. ಆಕಿ ಅಂಗೈಯೊಳಗಿನ ರೇಖೆಯನ್ನು ನಂಬಲಿಲ್ಲ, ಮುಂಗೈಯೊಳಗಿನ ಬಲವನ್ನು ನಂಬಿ ಬದುಕಿದ್ಲು. ಇದು ಸಾಹಸಿಗನ ಭಾಷೆ. ನಮಗ ಒಂದು ಸ್ವಲ್ಪ ಕನ್ಯಾ ಸಿಗ್ಲಿಲ್ಲ ಅಂದ್ರೆ ಹೋದಿವೆ ಗುಡಿಗೆ, ದೇವರ ಏನು ಮಾಡೋದಪ್ಪ, ಕನ್ಯಾನೇ ಸಿಗುವಲ್ಲ ನಮಗೆ. ನಮ್ಮ ಸಾಹಸದ ಭಾಷೆ. ಹೋಗಿ ಅದು ಹನುಮನ್ ದೇವ್ರ ಗುಡಿಗೆ ಹೋದ್ವಿ, ಹೋಗಿ ನೋಡಪ್ಪ ಕನ್ಯಾ ಸಿಗುವಲ್ದು ಏನಾರ ಮಾಡು. ಅವ ಹನುಮನ್ ದೇವ್ರಂದ ಮೊದಲು ಕೆಳಗಿಳಿ ಅಂದ. ಈ ಲಗ್ನ ಆದವ್ರ ಜಗಳ ಬಿಡ್ಸಕ್ಕೆ ಹೋಗಿ ನಂದ ಲಗ್ನ ಆಗಿಲ್ಲ ಇನ್ನು, ನಿನಗೆಲ್ಲಿ ಕನ್ಯಾ ಹುಡುಕಿ ಕೊಡ್ಲ?
ಒಬ್ಬ ಕೈ ಇಲ್ಲದ ಮಗುವಿನ ಸಾಹಸದ ಭಾಷೆ ಎಂಥದ್ದು, ನಮ್ಮ ಸೋಲಿನ ಭಾಷೆ ಯಾವ ಕಡೆ? ಅದಕ್ಕೆ ಭೂಮಿಯ ಮೇಲೆ ಮನುಷ್ಯ ಬದುಕಬೇಕಾದ್ರೆ ಸಾಹಸದ ಭಾಷೆ ಇರಬೇಕು, ಗೆಲುವಿನ ಭಾಷೆ ಇರಬೇಕು. ಅದು ಜೀವನವನ್ನು ಕಟ್ಟುತ್ತದೆ. ಗೆಲುವಿನ ಭಾಷೆ ಎಷ್ಟು ಅದ್ಭುತ ಜೀವನದಲ್ಲಿ. ಸಾವಿನ ಸಂದರ್ಭದಲ್ಲಿಯೂ ಸಹಿತ ಉತ್ಸಾಹ ಬಿಡದ ಬದುಕೆಂಥದ್ದು. ಇವತ್ತು ನಾವು 75ನೇ ವರ್ಷದ ಸ್ವಾತಂತ್ರ್ಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೀವಿ. ನಮಗೆ ಸ್ವಾತಂತ್ರ್ಯ ಬಂದಿದ್ದು ಹೀಗೆ ಬಂದಿದೆ ಏನು? ಇಲ್ಲ. ಸಾವಿರ ಸಾವಿರ ಜನ, ಸಾವಿರ ಸಾವಿರ ಮಕ್ಕಳು ಇದಕ್ಕಾಗಿ ಪ್ರಾಣ ಕೊಟ್ಟರು. ಒಂದು ಘಟನೆ ನಡೀತು 1947ಕ್ಕಿಂತ ಮುಂಚೆ. ಬ್ರಿಟಿಷರ ಕಚೇರಿಯ ಮೇಲೆ ಯಾರೂ ಭಾರತದ ಧ್ವಜವನ್ನು ಹಾರಿಸಬಾರ್ದಾಗಿತ್ತ. ಇವತ್ತು ನೀವು ಘರ್ ಘರ್ ಮೇ ತಿರಂಗ, ನೀವು ಎಲ್ಲಿ ಬೇಕಾದರೂ ಹಾರಿಸ್ಬೋದು, ಎಷ್ಟು ಸ್ವಾತಂತ್ರ್ಯ. ಆದರೆ 1947ಕ್ಕಿಂತ ಮುಂಚೆ ತ್ರಿವರ್ಣ ಧ್ವಜವನ್ನು ಎಲ್ಲಿ ಹಾರಿಸ್ತಿರ್ಲಿಲ್ಲ. ಒಂದು 6-7ನೇ ಕ್ಲಾಸ್ ಓದುವ ಹುಡುಗ ಬ್ರಿಟಿಷರ ಕಚೇರಿಯ ಮೇಲೆ ಹೋಗಿ ತ್ರಿವರ್ಣ ಧ್ವಜವನ್ನು ಹಾರಿಸ್ದ. ಹುಡುಗರು, ಆ ಬ್ರಿಟಿಷರು 6-7 ವರ್ಷದ ಹುಡುಗನಿಗೆ ಗುಂಡು ಹಾಕಿದ್ರು. ಆ ಹುಡುಗನ ಆಸ್ಪತ್ರೆಗೆ ಕರ್ಕೊಂಬಂದ್ರು. ಆಸ್ಪತ್ರೆಗೆ ಕರ್ಕೊಂಡು ಬಂದ ಮೇಲೆ ಆ ಹುಡುಗನಿಗೆ ಪ್ರಜ್ಞಾ ತಪ್ಪಿತು. ಪ್ರಜ್ಞಾ ಬಂದ ಮೇಲೆ ಆ ಹುಡುಗ ಕೇಳ್ತಾನ, ನಾ ಎಲ್ಲಿ ಬಂದೀನಿ? ಇಲ್ಲ, ನೀ ಆಸ್ಪತ್ರೆಯೊಳಗೆ ಬಂದಿ. ಯಾಕೆ ನಿನಗೆ ಆಸ್ಪತ್ರೆಗೆ ಯಾಕೆ ಕರ್ಕೊಂಬಂದ್ರೆ ನನಗಂತ ಕೇಳ್ತಾನೆ ಹುಡುಗ. ಅವಾಗ ಡಾಕ್ಟರ್ ಹೇಳಿದ್ರು, ಇಲ್ಲ, ನಿನಗ ಬ್ರಿಟಿಷರ ಕಚೇರಿಯ ಮೇಲೆ ತ್ರಿವರ್ಣ ಧ್ವಜ ಹಾರಿಸುವಾಗ ಬ್ರಿಟಿಷರು ಗುಂಡು ಹಾಕಿದ್ರು, ನಿನಗೆ ಪ್ರಜ್ಞಾ ತಪ್ಪಿತ್ತು, ಅದಕ್ಕೆ ಆಸ್ಪತ್ರೆ ಕರ್ಕೊಂಬಂದಿವಿ. ಆ ಹುಡುಗ ಕೇಳ್ತಾನ, ಬ್ರಿಟಿಷರ್ ಹಾರಿಸಿದ ಗುಂಡು ಏನ್ ನನ್ನ ಎದೆಯಾಗಿಂದ ಹೋಗೈತೆ, ಏನು ಬೆನ್ನಾಗಿಂದ ಬಂದೈತಿ? ನಾವಾಗಿದ್ರೆ ಯಪ್ಪ ದೇವರ ಉಳಿಸಿದೆಪ್ಪ ನಮ್ಮನ್ನಂತಿದ್ವಿ. ಆ ಹುಡುಗ ಡಾಕ್ಟರ್ ಕೇಳ್ತೇನೆ, ವೈದ್ಯರಿಗೆ, ಬ್ರಿಟಿಷರ ಹಾರಿಸಿದ ಗುಂಡು ನನ್ನ ಎದೆಯಾಗಿಂದ ಬಂದೈತೋ ಅಥವಾ ಬೆನ್ನಾಗಿಂದ ಬಂದೈತೋ? ಅವಾಗ ವೈದ್ಯರು ಕೇಳ್ತಾರೆ, ಅಲ್ಲ, ಅವರು ಬೆನ್ನಾಗರ ಬಂದಿರಲಿ ಎದೆಯಾಗ್ಯಾರ ಬಂದು ಹೋಗಿರ್ಲಿ, ಪ್ರಶ್ನೆ ಏನೈತೆ ಅದ್ರಾಗ, ಸಮಸ್ಯೆ ಏನೀಗ? ಅವಾಗ ಹುಡುಗ ಹೇಳ್ತಾನೆ, ಇಲ್ಲ, ನೀವು ಹೇಳ್ಬೇಕು ನನಗೆ, ಯಾಕಂದ್ರ ಬ್ರಿಟಿಷರ ಹಾರಿಸಿದ ಗುಂಡು ನನ್ನ ಬೆನ್ನೊಳಗಿಂದ ಹೋಗಿತ್ತು ಅಂದ್ರ ನನ್ನ ದೇಶದ ಜನರಿಗೆ ತಪ್ಪು ಸಂದೇಶ ಹೋಗ್ತೈತಿ. ಏನು ಅಂದ್ರ, ಈ ಹುಡುಗ ಬ್ರಿಟಿಷರ ಗುಂಡಿಗೆ ಹೆದರಿ ಓಡುವಾಗ ಅವರು ಗುಂಡು ಹಾಕ್ಯಾರ ಅಂತ ತಪ್ಪು ಸಂದೇಶ ನನ್ನ ದೇಶದ ಜನರಿಗೆ ಹೋಗಬಾರದು. ಅಕಸ್ಮಾತ್ ನನ್ನ ಎದೆಯೊಳಗಿಂದ ಗುಂಡು ಹೋಗಿತ್ತು ಅಂದ್ರೆ ಸಂತೋಷದಿಂದ ಪ್ರಾಣ ಬಿಡ್ತೀನಿ. ಏನು ಅಂದ್ರ, ಈ ಹುಡುಗ ಅವರ ಗುಂಡಿಗೆ ಎದೆ ಕೊಟ್ಟು ಸಾವನ್ನಪ್ಪಿದ ಅನ್ನುವಂಥ ಸಂದೇಶ ನನ್ನ ದೇಶದ ಜನರಿಗೆ ಹೋಗ್ತೈತಲ್ಲ, ಸಂತೋಷದ ಪ್ರಾಣ ಬಿಡ್ತೀನಿ. ಸಾವಿನಂಚಿನಲ್ಲಿಯೂ ಸಹಿತ ಗೆಲುವಿನ ಭಾಷೆ ಇದು. ಇದು ಬದುಕನ್ನು ಕಟ್ಟುತ್ತದೆ.